Hello dear students, ಯಾರೆಲ್ಲ ಮಾರ್ಚ್ ಟ್ವೆಂಟಿ ಟ್ವೆಂಟಿ ಫೋರ್ ಅಲ್ಲಿ second P U C exam ನ ಬರ್ದಿದ್ದೀರಾ, ಸೊ ಅವ್ರಿಗೆಲ್ಲ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ನೀವ್ ಏನ್ ಒಂದನೇ ತಾರೀಕಿಂದ ಇಪ್ಪತ್ತೆರಡನೇ ತಾರೀಕುವರೆಗೂ ಏನ್ ಎಕ್ಸಾಮ್ ಬರ್ದಿದ್ದೀರಾ, ಆ ಎಕ್ಸಾಮ್ದು ರಿಸಲ್ಟ್ ನಾಳೆ ಅನೌನ್ಸ್ ಆಗುತ್ತೆ. ಖಂಡಿತವಾಗ್ಲೂ ನಾಳೆ ಅನೌನ್ಸ್ ಆಗುತ್ತೆ. ಸೊ ಅದು ಬೆಳಗ್ಗೆ ಹತ್ತು ಗಂಟೆಗೆ ಏನಿದೆ, ಆ ಬೋರ್ಡ್ ಪಿ ಯು ಸಿ ಬೋರ್ಡ್ನವರು ಒಂದು ಪ್ರೆಸ್ ಕಾನ್ಫರೆನ್ಸ್ ನ ಕರೀತಾರೆ. ಆ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಎಲ್ಲಾ ಸ್ಟಾಟಿಸ್ಟಿಕ್ಸ್ ನ ಕೊಟ್ಬಿಟ್ಟು ನಿಮ್ಗೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನಿಮ್ಗೆ ರಿಸಲ್ಟ್ ನ ವೆಬ್ಸೈಟ್ ಅಲ್ಲಿ ಬಿಡ್ತಾರೆ. ಸೊ ಡೆಫಿನೆಟ್ಲಿ ಆ ರಿಸಲ್ಟ್ ಗೋಸ್ಕರ ನೀವು ಕಾಯ್ತಾ ಇದ್ದೀರಾ. ಅಂಡ್ ಆ ರಿಸಲ್ಟ್ ಲಿಂಕ್ ಯಾವ್ದು ಅಂತ ಕೇಳ್ತಾ ಇದ್ದೀರಲ್ವಾ, ಸೊ ಆ ರಿಸಲ್ಟ್ ಲಿಂಕ್ ಬಂದ್ಬಿಟ್ಟು K A R results dot nic dot in ಅಂತ. ಸೊ ನಾನು ಈ ಲಿಂಕ್ ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಮತ್ತೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿರ್ತೀನಿ. ಸೊ ಡೆಫಿನೆಟ್ಲಿ ಆ ಲಿಂಕ್ ನ ಕ್ಲಿಕ್ ಮಾಡೋದ್ರಿಂದ ಡೈರೆಕ್ಟ್ ಆಗಿ ನೀವು ರಿಸಲ್ಟ್ ನ ವಾಚ್ ಮಾಡ್ಬೋದು. ಸೊ ಆಲ್ the best ಯಾರೆಲ್ಲ ಚೆನ್ನಾಗಿ ಮಾಡಿದೀರಾ ಅವ್ರಿಗೆ. ಸೊ ಯಾರೆಲ್ಲ ಚೆನ್ನಾಗಿ ಮಾಡಿಲ್ಲ ಅವ್ರಿಗೂ ಕೂಡ ಆರಾಮಾಗಿರಿ. ಸೊ ವರಿ ಮಾಡೋ ಅವಶ್ಯಕತೆ ಇಲ್ಲ. This is not the final one. And ನಿಮ್ಗೆ ಆನ್ಯುವಲ್ ಎಕ್ಸಾಮಿನೇಷನ್ ಟೂ ಮತ್ತೆ ತ್ರೀ ಅಂತ ಇರುತ್ತೆ. ಸೊ ನೀವು ಅಲ್ಲೂ ಕೂಡ ರಿಸಲ್ಟ್ಸ್ ನ ನೀವು ಇಂಪ್ರೂವ್ ಮಾಡ್ಕೋಬಹುದು. ಅಂಡ್ then ನೀವು ಅಲ್ಲೂ ಸಬ್ಜೆಕ್ಟ್ಸ್ ನ ಪಾಸ್ ಮಾಡ್ಕೋಬಹುದು. ಅಂಡ್ ರಿವ್ಯಾಲ್ಯೂಯೇಷನ್ ಪ್ರಾಸೆಸ್ ಅದು ಇದು ಎಲ್ಲ ಇರುತ್ತೆ. ಸೊ ಅದ್ರ ಬಗ್ಗೆ ಡೀಟೇಲ್ ಆಗಿ ನಾನು ನೆಕ್ಸ್ಟ್ ಇದರಲ್ಲಿ ಇನ್ಫಾರ್ಮ್ ಮಾಡ್ತೀನಿ after the results. So don't worry, ಯಾರು ಕೂಡ ನಿರಾಶರಾಗಬೇಡಿ. ಸೊ ಹಬ್ಬ ಚೆನ್ನಾಗಿ ಮಾಡಿ. ಅಂಡ್ ಯಾರೆಲ್ಲ ಕೆ ಸಿ ಇ ಟಿಗೋಸ್ಕರ ಪ್ರಿಪೇರ್ ಆಗ್ತಿದ್ದೀರಾ ಅವರು ಜಾಸ್ತಿ ರಿಸಲ್ಟ್ ಬಗ್ಗೆ ಟೆನ್ಷನ್ ತಗೊಳ್ಳೋದ್ ಹೋಗ್ಬೇಡಿ. ಸೊ ನೀವು ರಿಸಲ್ಟ್ ನೀವು ಎಕ್ಸಾಮ್ ನ ಚೆನ್ನಾಗಿ ಬರ್ದಿದ್ದೀರಾ ಅಂತಂದ್ರೆ ರಿಸಲ್ಟ್ಸ್ ಒಳ್ಳೇದ್ ಬಂದೇ ಬರುತ್ತೆ. So have a nice day. ಹಬ್ಬ ಚೆನ್ನಾಗಿ ಮಾಡಿ. Thank you.